ಬಲೂನ್ ಮಾರ್ತಾ ಇದ್ದಂಥ ಆ ಫುಟ್ಪಾತಲ್ಲಿ ಪೇರೆಂಟ್ಸ್ ಜೊತೆ ಮಲಗಿದ್ದಂಥ ಒಂದು ಹೆಣ್ಮಗುವನ್ನು ದುಷ್ಕರ್ಮಿಗಳು, ಅದು ಗುಲ್ಬರ್ಗಾದ ಹುಡುಗಿ, ಅಂದರೆ ದಸರಾದಲ್ಲಿ ಪಿಪಿ ಮಾರಾಟಕ್ಕೆ ಬಂದಿತ್ತು ಮೈಸೂರಂತ ಅರಮನೆ ಮುಂಭಾಗದಲ್ಲಿ, ಅಲ್ಲೇ ಸೇಫ್ಟಿ ಇಲ್ಲ, ಅಲ್ಲೇ ಎಳ್ಕೊಂಡೋಗಿ ರೇಪ್ ಮಾಡ್ತಾರೆ ಅಂದರೆ ನಿಜಕ್ಕೂ ಸಿದ್ದರಾಮಯ್ಯನವರು ನನ್ನ ತವರು ತವರು ಮೈಸೂರು ಅಂತಾರಲ್ಲ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ರಲ್ಲಿ ಪೂರ್ತಿ ವೈಫಲ್ಯ. ಕಳೆದ 2 ವರ್ಷದಲ್ಲೂ ಕೂಡ ಮಹಿಳೆ ಮೇಲೆ ಅತ್ಯಾಚಾರ ಇರ್ಬೋದು, ಗೂಂಡಾಗಿರಿ ಇರ್ಬೋದು, ಲಾಂಗು ಮಚ್ಚುಗಳನ್ನು ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂಥದ್ದು, ಈ ರೀತಿ ಘಟನೆ ನಡೀತಾ ಇದ್ದರೆ ಇವತ್ತು ಗೃಹ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಇದ್ರ ಬಗ್ಗೆ ಚಕಾರ ಮಾತಿಲ್ಲ. ಅಂದರೆ ಈ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಕೈ ಚೆಲ್ಲಿರುವಂಥದ್ದಕ್ಕೆ ಸ್ಪಷ್ಟ ಉದಾಹರಣೆಯನ್ನು ನಾವು ನೋಡ್ತಾ ಇದ್ದೀವಿ. ಅದು ಸಿದ್ದರಾಮಯ್ಯನವರ ತವರೂರಲ್ಲಾಗಿರುವಂಥದ್ದು, ಇದೊಂದು ಕಪ್ಪು ಚುಕ್ಕೆ ಅನ್ನೋದನ್ನು ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲ, ದಸರಾ ಗೊಂಗಲ್ಲೇ ಇದ್ದರೆ ಪೊಲೀಸರು ಜಾಸ್ತಿ ಅಲರ್ಟ್ ಇರಬೇಕು. ಇಡೀ ಮೈಸೂರು ಬೆಳಕು, ಜಗ ಜಗ ಅನ್ನೋ ಬೆಳಕು, ಲಕ್ಷಾಂತರ ಲೈಟ್ಗಳಿದೆ ಈಗ. ಇಷ್ಟೆಲ್ಲ ಲೈಟು, ಬೆಳಕು, ಪೊಲೀಸು ಕಾವಲು, ಬರೀ ಮೈಸೂರು ಪೊಲೀಸರಲ್ಲ, ಸುತ್ತಮುತ್ತ ಇಲ್ಲ ಜಿಲ್ಲೆಯಲ್ಲಿರೋ ಪೊಲೀಸ್ನೆಲ್ಲ ಅಲ್ಲಿ ಹಾಕಿದ್ದಾರೆ. ಇಷ್ಟಿದ್ರೂ 4-5 ಜಿಲ್ಲೆ ಪೊಲೀಸರು ಇದ್ದರೂ ಈ ಘಟನೆ ನಡೀತಾ ಇದೆ ಅಂತಂದರೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ, ಗೌರವ ಇದೆಯಾ? ಅದು CM ತವರು ಜಿಲ್ಲೆಯಲ್ಲಿ.